ಶ್ರೀರಂಗಪಟ್ಟಣ ಬಂದ್ ಹಿನ್ನೆಲೆ ವಕ್ಫ್ ವಿರುದ್ಧ ವಿವಿಧ ಸಂಘಟನೆಗಳ ಹೋರಾಟ. ರೈತ, ಹಿಂದೂ, ಕನ್ನಡ, ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ರಸ್ತೆ ತಡೆದು ಪ್ರತಿಭಟನೆ ನಡೆಸುತ್ತಿರುವ ಹೋರಾಟಗಾರರು. ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಪ್ರತಿಭಟನೆ. ಟ್ರ್ಯಾಕ್ಟರ್, ಎತ್ತಿನ ಗಾಡಿಯನ್ನ ರಸ್ತೆಗೆ ನಿಲ್ಲಿಸಿ ಪ್ರತಿಭಟನೆ. ಕಬ್ಬಿನ ಜಲ್ಲೆ ಹಿಡಿದು ಘೋಷಣೆ ಕೂಗಿ ಹೋರಾಟಗಾರರ ಆಕ್ರೋಶ. ವಕ್ಫ್ ಹೆಸರು ತೆಗೆಯುವಂತೆ ಹೋರಾಟಗಾರರ ಆಗ್ರಹ. Girish, NKS TV4 news, Mandya.
ಅಯ್ಯಯ್ಯೋ ಅಯ್ಯಯ್ಯೋ, ತೊಲಗಲಿ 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 ತೊಲಗಲಿ, ಓಲೈಕೆ ಸರ್ಕಾರಕ್ಕೆ, ಓಲೈಕೆ ಸರ್ಕಾರಕ್ಕೆ.
ನಾಗರಿಕರೇ, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಈಗ ತಾಲೂಕು ರೈತ ಹಿತರಕ್ಷಣಾ ಸಮಿತಿಯಿಂದ ರೈತರ ಜಮೀನುಗಳಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಿಸುವುದನ್ನು ವಿರೋಧಿಸಿ ಶ್ರೀರಂಗಪಟ್ಟಣದ ತಾಲೂಕು ಜನತೆ ಒಕ್ಕಡಲಿನಿಂದ ನಾಗರಿಕರಾಗ್ಬೋದು, ದಲಿತರಾಗ್ಬೋದು, ರೈತರಾಗ್ಬೋದು, ಹಿಂದೂ ವರ್ಗ ಆಗ್ಬೋದು, ಎಲ್ಲ ವ್ಯಾಪಾರ ವರ್ಗ, ಎಲ್ಲ ಜನಾಂಗದವರು ಇವತ್ತು ಒಗ್ಗಟ್ಟಿನಿಂದ ಈ ರಾಜ್ಯ ಸರ್ಕಾರವನ್ನು ತುರ್ತು.
ನಡಿ, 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 ನಡಿ. ನಡಿ, ನಿಲ್ಬೇಡಿ, ನಡಿ.
ರೈತರ ಆಸ್ತಿಯನ್ನು ಒಕ್ಕೂಟ ಸಂಸ್ಥೆಗೆ ಮಾಡಿರುವ ಅಧಿಕಾರಿಗಳಿಗೆ, ಅದಕ್ಕೆಲ್ಲ ಕುಮ್ಮಕ್ಕು ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.